ನೀವು ಯಾರೇ ಆಗಿರಲಿ, ನಿಮ್ಗೆ ಎಂಥದ್ದೇ ಕಷ್ಟ ಇರಲಿ, ನಿಮ್ಮೊಳಗೆ ಎಷ್ಟೇ ದೌರ್ಬಲ್ಯಗಳಿರಲಿ, ನಿಮ್ಮನ್ನು ಅದೆಷ್ಟೇ ನಕಾರಾತ್ಮಕ ಶಕ್ತಿ ಕಾಡ್ತಾ ಇರಲಿ, ನೀವು ನಿಯಮಿತವಾಗಿ ಈ ಮರದ ನೆರಳಲ್ಲಿ ಕೂತು ಎದ್ದರೆ ನೀವು ಉದ್ಧಾರವಾಗಿ ಹೋಗ್ತೀರಿ. ಅಂಥ ಮರವನ್ನು ಕುರಿತು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಮರವನ್ನು ಶಾಂತಿ ಮರ ಅಂತ ಕರೀತಾರೆ. ಹಾಗೆ ಇದನ್ನು ತಾರೆ ಮರ, ತಾರಿ ಮರ, ಗೋಟಿಂಗ ಮರ ಅಂತಲೂ ಕರೀತಾರೆ. ಇದು ಧಾರ್ಮಿಕವಾಗಿ ಹಾಗೂ ಔಷಧೀಯ ಮರವಾಗಿ ತುಂಬ ತುಂಬ ಮಹತ್ವವುಳ್ಳ ಮರವಾಗಿದೆ. ಮೂಲತಃ ಭಾರತೀಯ ಮೂಲದ ಮರವೇ ಆಗಿರುವ ಇದು ಕೊಂಬ್ರೆಟೇಸಿ ಕುಟುಂಬಕ್ಕೆ ಸೇರಿದೆ. ಟರ್ಮಿನಾಲಿಯಾ ಬೆಲರಿಕಾ ಅನ್ನೋದು ಇದರ ವೈಜ್ಞಾನಿಕ ಅಂದರೆ ಸಸ್ಯಶಾಸ್ತ್ರೀಯ ಹೆಸರು. ಮೂವತ್ತು ಮೀಟರ್ನಷ್ಟು ಎತ್ತರಕ್ಕೆ ಬೆಳೀತದೆ. ಮೂರು ಮೀಟರ್ ದಪ್ಪ, ಅಂದರೆ ಒಂದು ಆಳು ತಬ್ಬಲಿಕ್ಕಾಗದಷ್ಟು ದಪ್ಪವಾಗಿರ್ತದೆ. ಇದರ ಎಲೆಗಳು ಅಗಲವಾಗಿ ಅಂಡ ವೃತ್ತಾಕಾರವಾಗಿರ್ತವೆ. ರೆಂಬೆಗಳ ತುದಿನಲ್ಲಿ ಗುಚ್ಚು ಗುಚ್ಚವಾಗಿ ಆ ಎಲೆಗಳಿರ್ತವೆ. ಇದರ ಹಣ್ಣುಗಳನ್ನು ಕೋತಿಗಳು, ಅಳಿಲು, ಕುರಿ, ಜಿಂಕೆಯಂಥ ಪ್ರಾಣಿಗಳು ತುಂಬ ಇಷ್ಟಪಟ್ಟು ತಿಂತವೆ. ಹಾಗೆ ಚಿಕ್ಕ ಬಾಲಕರು ಕೂಡ ಇದರ ಕಾಯೊಳಗಿರುವ ಬೀಜವನ್ನು ಜಜ್ಜಿ ತಿಂತಾರೆ. ಯಾಕೆಂದರೆ ಆ ಬೀಜ ಗೋಡಂಬಿಯಷ್ಟೇ ರುಚಿಯಾಗಿರ್ತದೆ. ಆದರೆ ಆ ಬೀಜಗಳನ್ನು ಹೆಚ್ಚು ತಿಂದರೆ ಪಿತ್ತ ನೆತ್ತಿಗೇರಿ ವಾಕರಿಕೆ ಆಗುತ್ತೆ, ತಲೆ ಸುತ್ತಿ ಕೂಡ ಕೆಳಗೆ ಬೀಳ್ತಾರೆ. ಅದಕ್ಕಾಗಿ ಅಜ್ಜಿಯರು ಹೇಳ್ತಾರೆ, ತಾರೆಕಾಯಿ ತಿಂದು ತಲೆ ಸುತ್ತಿ ಬಿದ್ದರೆ ಅದಕ್ಕೇನು ಮದ್ದು, ಹುಣಸೆ ಹುಳಿ ಗೊಜ್ಜು ಅಂತ. ಹಾಗೆ ಆಯುರ್ವೇದದಲ್ಲಿ ಇದರ ಕಾಯಿಗೆ ಅದೆಂಥ ಮಹತ್ವ ಇದೆ ಅನ್ನೋದನ್ನು ಭಾಳ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಕೇಳಿ. ಈ ಆಯುರ್ವೇದ ಔಷಧಿನಲ್ಲಿ ಒಂದು ಮಾತಿದೆ, ಅದೇನಪ್ಪ ಅಂದರೆ ನೂರು ವ್ಯಾಧಿಗಳಿಗೆ ಒಂದೇ ಔಷಧಿ, ಅದು ತ್ರಿಫಲ ಚೂರ್ಣ ಅಂತ. ಈ ತ್ರಿಫಲ ಚೂರ್ಣ ಅಂದ್ರೇನು? ಮೂರು ಫಲಗಳಿಂದ ಮಾಡಿದಂತಹ ಚೂರ್ಣ. ಈ ಮೂರು ಫಲಗಳಲ್ಲಿ ಈ ತಾರೆ ಮರದ ಕಾಯಿ ಕೂಡ ಒಂದು, ಇನ್ನೆರಡು ನೆಲ್ಲಿ ಮತ್ತು ಅಳಲೆ. ತಾರೆಕಾಯಿ, ನೆಲ್ಲಿ, ಅಳಲೆಯಿಂದ ಮಾಡಿದಂಥದ್ದೇ ನೂರು ವ್ಯಾಧಿಗಳಿಗೆ ಔಷಧಿಯಾದಂತಹ ತ್ರಿಫಲ ಚೂರ್ಣ. ಅಂದರೆ ಇದರ ಮರದ, ಇದರ ಕಾಯಿಯ ಔಷಧಿಯ ಮಹತ್ವ ನಿಮಗೆ ಸ್ಪಷ್ಟವಾಗಿ ಅರ್ಥವಾಯಿತು ಅಂತ ತಿಳಿತೀನಿ. ಇನ್ನು ಈ ತಾರೆ ಮರದ ಧಾರ್ಮಿಕ ಮಹತ್ವ ಎಂಥದ್ದಪ್ಪ ಅಂದರೆ, ಶನಿದೇವರಿಗೆ ಬಹಳ ಪ್ರೀತಿ ಪಾತ್ರವಾದಂತಹ ಮರ ಇದು. ಶನಿದೇವರ ದೇವಾಲಯಗಳಲ್ಲಿ ಈ ಮರಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಶನಿದೇವರ ಪ್ರತಿನಿಧಿ ಅಂತಲೇ ಈ ತಾರೆ ಮರವನ್ನು ಭಾವಿಸಿದ್ದಾರೆ. ಈ ಮನುಷ್ಯರನ್ನು, ಈ ಜಗತ್ತನ್ನು, ಈ ಜೀವ ಸಂಕುಲವನ್ನೇ ಸುತ್ತುವರೆದ ನವಗ್ರಹಗಳಲ್ಲಿ ಅತ್ಯಂತ ಪ್ರಬಲವಾದಂತಹ ಗ್ರಹ ಅಂದರೆ ಶನಿಗ್ರಹ. ಈ ನಮ್ಮ ಜನಸಾಮಾನ್ಯರಿಗೆ ಶನಿದೇವರ ಬಗ್ಗೆ ಎಲ್ಲೆಲ್ಲದ ಭಯ. ಈ ಭಯವೇ ಶನಿದೇವರ ಬಗ್ಗೆ ಭಕ್ತಿಯನ್ನು ಬೆಳೆಸಿಕೊಳ್ಳಲಿಕ್ಕೆ ಕಾರಣ ಆಗಿದೆ.
ನಾವು ನಮ್ಮ ಜೀವನದಲ್ಲಿ ತುಂಬ ಸಂಕಷ್ಟದಲ್ಲಿದ್ದಾಗ ನಮ್ಮ ಅಕ್ಕಪಕ್ಕದವರೇ ಹೇಳ್ತಾರೆ, ಶನಿ ನಿಮ್ಮ ಹೆಗಲೇರಿದ್ದಾನೆ ಅಂತ. ಜ್ಯೋತಿಷ್ಯ ಕೇಳಕ್ಲಿಕ್ಕೆ ಹೋದಾಗಂತೂ ಆ ಜ್ಯೋತಿಷಿ ತಪ್ಪದೇ ಹೇಳ್ತಾನೆ ಈ ಮಾತನ್ನು, ಶನಿ ನಿಮ್ಮ ಹೆಗಲೇರಿದ್ದಾನೆ ಅಂತ. ಇನ್ನು ಎಲ್ಲ ಅನಿಷ್ಟಗಳಿಗೂ ಶನೇಶ್ವರನೇ ಕಾರಣ ಎಂಬ ಮಾತು ಎಲ್ರಿಗೂ ಗೊತ್ತೇ ಇದೆ. ಆತ್ಮೀಯ ನೋಡುಗ್ರೆ, ಶನಿದೇವರನ್ನು ಗ್ರಹ ಅಂತ್ಕೊಳ್ಳಿ, ದೇವರು ಅಂತ್ಕೊಳ್ಳಿ, ಆದರೆ ಅದು ಒಂದು ಶಕ್ತಿ ಅಂತೇಳಿ ತಿಳಿರಿ. ಈಗ ವಿಷಯಕ್ಕೆ ಬರೋಣ. ಈ ಶನಿದೇವರು ಸೂರ್ಯನ ಪುತ್ರ. ಎಲ್ಲ ಗ್ರಹಗಳು ಕೂಡ ಸೂರ್ಯನ ಸುತ್ತಲೇ ಸುತ್ತುತ್ತಾವಲ್ವೇ, ಅದರಲ್ಲಿಯೂ ಕೂಡ ಶನಿ ಗ್ರಹ ದೊಡ್ಡ ಗ್ರಹ ಮತ್ತು ಸೂರ್ಯನ ಪುತ್ರ ಅಂತ ಹೇಳ್ತಾರೆ. ಈ ಸೂರ್ಯ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನದೊತ್ತು ನೆತ್ತಿ ಮೇಲೆ ಬಂದಾಗ ಈ ಶನಿದೇವರಿಗೆ ಬಹಳ ಪ್ರಿಯವಾದಂತಹ ಮರ ಈ ಶಾಂತಿ ಮರ ಅಥವಾ ತಾರೆ ಮರ. ಈ ಮರದಲ್ಲಿ ಶನಿದೇವರು ಶಾಂತಿಯಿಂದ ಕೂತಿರ್ತಾನಂತೆ. ಆ ಸಂದರ್ಭದಲ್ಲಿ ಅತ್ತ ಮಠ ಮಠ ಮಧ್ಯಾಹ್ನದ ಬಿಸಿಲು ಈ ತಾರೆ ಮರದ ಮೇಲೆ ಬಿದ್ದಿರಬೇಕು. ಆ ಮರದ ನೆರಳು ನಾವು ಕುಳಿತಿರಬೇಕು ಆ ಮರದ ನೆರಳಲ್ಲಿ. ಆಗ ನಮ್ಮನ್ನು ಸುತ್ತುವರಿದ ಎಲ್ಲ ಅನಿಷ್ಟಗಳು, ಕಾಯಿಲೆಗಳು ಸರ್ವವೂ ಪರಿಹಾರ ಆಗ್ತವೆ ಅಂತೇಳಿ ಋಷಿಮುನಿಗಳೇ ಹೇಳಿದ್ದಾರೆ. ಸ್ನೇಹಿತರೆ, ನಮ್ಮೆಲ್ಲ ಸಂಕಷ್ಟ, ನಮ್ಮೊಳಗಿರುವ ದೌರ್ಬಲ್ಯಗಳು, ನಮ್ಮೊಳಗಿರುವ ನಕಾರಾತ್ಮಕ ಶಕ್ತಿ, ಇದೆಲ್ಲವೂ ಕೂಡ ಪ್ರಕೃತಿಯಿಂದ, ಸಮಾಜದಿಂದ ತಾನೇ ನಮಗೆ ಬಂದಿದ್ದು. ಹಾಗಿದ್ದ ಮೇಲೆ ಇದೊಂದು ಪ್ರಕೃತಿಯ ಥೆರಪಿ ಅಂತ ನಾವು ಭಾವಿಸ್ಬೇಕು. ಅಂದರೆ ಆ ಸೂರ್ಯನ ಕಿರಣ, ಆ ಸೂರ್ಯನ ಬಿಸಿಲು, ಈ ಶನಿದೇವರ ಮರ, ಈ ತಾರೆ ಮರ ಅದ್ರ ಮೇಲೆ ಬಿದ್ದು ಅದರ ನೆರಳು ನಮ್ಮ ಮೇಲೆ ಬೀಳುತ್ತೆ ಅಂದರೆ ಅದು ಒಂದು ಥೆರಪಿ. ನೀವು ಕೂಡ ಈ ಥೆರಪಿಯನ್ನು ನಂಬುವುದಾದರೆ ಈ ತಾರೆ ಮರದ ಕೆಳಗೆ ಮಠ ಮಠ ಮಧ್ಯಾಹ್ನ ಅರ್ಧ ಗಂಟೆ ಹದಿನೈದು ದಿನಗಳ ಕಾಲ ಕೂತು ನೋಡಿ, ನಂತರ ನಿಮ್ಮೊಳಗಾಗುವ ಬದಲಾವಣೆಗಳ ಬಗ್ಗೆ ಕಾಮೆಂಟ್ ಮಾಡಿ. ಈಗ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಹೆಚ್ಚಿಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ.